ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳವರ ಭಾಷಾ ಚಾತುರ್ಮಾಸ್ಯ ವಿಷಯವಾಗಿ ನಾನು ತುಂಬ ಅಭಿಮಾನಿಯಾಗಿ, ಕನ್ನಡ ಅಭಿಮಾನಿಯಾಗಿ ನನ್ನ ಅಭಿ ಅಭಿಪ್ರಾಯವನ್ನು ಕೂಡ ಹೇಳಲು ಅಪೇಕ್ಷಿಸುತ್ತೇನೆ. ಗುರುಗಳಿಗೆ ನನ್ನ ಅನಂತಾನಂತ ಪ್ರಣಾಮಗಳು. ಇವತ್ತಿನ ಕಾಲದಲ್ಲಿ ಎಲ್ಲ ಭಾಷೆಗಳು ಕಲಬೆರಕೆಯಾಗಿ ಸ್ವಂತಿಕೆಯನ್ನು ಕಳಕೊಂಡಿದೆ. ಕನ್ನಡ ಅಂತೂ ಪೂರ್ತಿ ಆಂಗ್ಲಮಯವಾಗಿದೆ. ನಾನು ಗಡಿನಾಡಿನ ಕಾಸರಗೋಡಿನವಳು. ಭಾಷಾ ಸಮಸ್ಯೆಯನ್ನು ಧಾರಾಳವಾಗಿ ಅನುಭವಿಸಿದವಳು. ಕಯ್ಯಾರ ಕಿಞ್ಞಣ್ಣ ರೈಯವರ ಶಿಷ್ಯೆಯಾಗಿ ನಾನೊಂದು ಅನುಭವಿಸಿದ್ದಂದರೆ, ಅವರು ಎಲ್ಲ ಎಲ್ಲರಿಗೂ ಕಯ್ಯ ಕಾಸರಗೋಡು ಕನ್ನಡ ನಾಡು ಎಂಬ ಮಾತನ್ನು ಅಭಿಮಾನದಿಂದ ಹೇಳ್ತಾ ಇದ್ದರು. ನಮ್ಮ ತರಗತಿಗಳಲ್ಲಿ ಕೂಡ ಕನ್ನಡದ ಬಗ್ಗೆ ತುಂಬ ವಿಚಾರ ವಿಮರ್ಶೆಗಳನ್ನು ನಮಗೆ ಹೇಳ್ತಾ ಇದ್ದರು. ಕನ್ನಡದಲ್ಲಿ ನಮ್ಮ ಗಡಿನಾಡಿನಲ್ಲಿ ಏನಾಗಿದೆ ಅಂದರೆ, ನಮ್ಮ ರಾಜ್ಯ ಭಾಷೆಯಾದ ಮಲಯಾಳ ಕಲಬೆರಕೆಯಾಗಿ ಬ ಬಂದದ್ದಕ್ಕೆ ಹೋರಾಟ ಬೇಕಾದಷ್ಟು ಆಗಿದೆ. ಆದರೆ ಈ ಆಂಗ್ಲ ಪದ ಬೆರಕೆಯಾದ ವಿಷಯಕ್ಕೆ ಯಾರು ಕೂಡ ಸ್ಪಂದಿಸುವುದಿಲ್ಲ. ನಮ್ಮ ಕನ್ನಡದಲ್ಲಿ ಮುಕ್ಕಾಲಂಶವು ಈಗ ಆಂಗ್ಲಮಯವಾಗಿದೆ. ಬೆಳಗ್ಗೆ ಎದ್ದಲ್ಲಿಂದ ಶುರು ಮಾಡಿ ಸಂಜೆ ಮಲಗುವಲ್ಲಿವರೆಗೆ, ರಾತ್ರಿ ಮಲಗುವಲ್ಲಿವರೆಗೆ, ಅಂದರೆ ಗುಡ್ ಮಾರ್ನಿಂಗ್ ಶುರುವಾಗ್ತದೆ, ನಂತರ ಗುಡ್ ನೈಟ್. ಅದರ ಮಧ್ಯದಲ್ಲಿ ಕಿಚನ್, ಬಾತ್ರೂಮ್, ಟಾಯ್ಲೆಟ್ ಎಲ್ಲವೂ ಆಂಗ್ಲಮಯವೇ. ಅದರ ಬದಲಾಗಿ ಅಡಿಗೆ ಕೋಣೆ, ನಮ್ಮ ಕೇರಳದಲ್ಲಿ ಕೆಲವು ಮನೆಗಳಲ್ಲಿ ಕಂಜಿ ಕೊಟ್ಟಗೆ ಅಂತ ಹೇಳುವ ಶಬ್ದ ಇದೆ. ಅದಂದರೆ ಮಲಯಾಳ ನಮ್ಮ ರಾಜ್ಯ ಭಾಷೆ ಬೆರಕೆಯಾಗಿ ಬಂದದ್ದು. ನಾವು ರಾಜ್ಯ ಭಾಷೆಗಳನ್ನು ವಿರೋಧಿಸುವ ಅವರು ಪರಕೀಯ ಭಾಷೆಯನ್ನು ಅಷ್ಟು ಸ್ವಾಗತಿಸುವಾಗ ನಿಜವಾಗಿಯೂ ಶೋಚನೀಯ. ಎಲ್ಲರೂ ಹೋರಾಟ ಮಾಡಿ ಆಂಗ್ಲರನ್ನು ಹೊರದೇಶದಿಂದ ಓಡಿಸಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತೇಳಿ ಹೆಮ್ಮೆಯಿಂದ ಹೇಳುತ್ತಿರುವಾಗ ನಾವು ಅವರ ದಾಸರಾಗಿ ಇನ್ನೂ ಇದ್ದೇವೆ ಅಂತ ಹೇಳುವುದು ನಿಜವಾಗಿಯೂ ಶೋಚನೀಯ. ಹೇಗೆ ಅಂದರೆ ಅವರ ವೇಷಭೂಷಣ, ಅವರ ಸಂಸ್ಕೃತಿ, ಅವರ ಭಾಷೆ ನಮ್ಮಲ್ಲಿ ಪ್ರತಿದಿನ ಕಾಣ್ತಾ ಇದ್ದೇವೆ. ತಿದ್ದುಪಡಿ ಮಾಡುವುದಕ್ಕೆ ಎಲ್ಲ ಮನೆ ಮನೆಯ ತಂದೆ ತಾಯಂದಿರು ಶತಪ್ರಯತ್ನ ಮಾಡುವಷ್ಟು ಕಷ್ಟದಲ್ಲಿದ್ದೇವೆ ಈಗ. ಹೇಳಿದರೆ ಈಗಿನ ಶಿಕ್ಷಣ ಪದ್ಧತಿಯೂ ಹಾಗೆ. ಈಗ ನಾವು ಭಾಷೆಯನ್ನು ಹೇಗೆ ನಮ್ಮ ಮಾತೃಭಾಷೆಗೆ ತಿರುಗಿ ಬರಬಹುದೆಂದು ಕೆಲವು ಉದಾಹರಣೆಯೊಂದಿಗೆ ಹೇಳಬಹುದು. ಅಪ್ಪನದ್ದು, ಅಪ್ಪ ಅಮ್ಮಂದಿರದ್ದು. ಒಂದು ಮನೆಯಲ್ಲಿ ನಾನೊಮ್ಮೆ ಹೋಗಿರುವಾಗ ಅಮ್ಮನ ಅಮ್ಮನನ್ನು ಅಮ್ಮ ಅಂತ ಹೇಳಿ ಕರೆಯುವಾಗ ಮಾತನಾಡದ ತಾಯಿ ಮಮ್ಮಿ ಅಂತ ಹೇಳುವಾಗ ಓ ಅಂತ ಹೇಳಿದ್ದು ಕೇಳಿದ್ದೇನೆ. ಅದು ನಿಜವಾಗಿಯೂ ಶೋಚನೀಯ, ನನಗೆ ತುಂಬ ಬೇಸರ ಆಗಿತ್ತು. ಅಂದರೆ ಮಮ್ಮಿ ಅಂತ ಹೇಳುವಾಗ ಅವ ಓ ಅಂತ ಹೇಳಬೇಕಾಗಿ ಕಂಡ ಅಮ್ಮನಿಗೆ ಅಮ್ಮ ಅಂತ ಹೇಳಿ ಕರೆಯುವಾಗ ಯಾಕೆ ಅದು ಬೇಡ ಅಂತ ಹೇಳಿ, ನೀನು ಮಮ್ಮಿ ಅಂತ ಕರೆದ್ರೆ ಮಾತ್ರ ನಾನು ಮಾತನಾಡುವುದು ಅಂತ ಬಾಯಿ ಬಿಟ್ಟು ಹೇಳಿದರು ಕೂಡ. ಅದು ನನಗೆ ತುಂಬ ಬೇಸರ ಆಗಿತ್ತು.
ನಂತರ ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ಹೇಳೋದರ ಬದಲು ಶುಭೋದಯ ಅಥವಾ ಸುಪ್ರಭಾತಂ. ಸಂಸ್ಕೃತ ಬೆರಕೆಯಾಗಿ ಬಂದರೂ ತೊಂದರೆ ಇಲ್ಲ. ಅಂದರೆ ನಮ್ಮ ಕನ್ನಡದಲ್ಲಿ ಮುಕ್ಕಾಲು ಅಂಶವು ಕ ಸಂಸ್ಕೃತ ಪದಗಳಿವೆ. ಅದು ನಮ್ಮ ಭಾರತೀಯ ಭಾಷೆ. ಅಂದರೆ ನಾನು ಕನ್ನಡದ ಬಗ್ಗೆ ಒಂದು ಪದ್ಯವನ್ನೇ ಬರೆದಿದ್ದೆ. ಕನ್ನಡದ ಕಂದ ಕನ್ನಡವೇ ಚಂದ, ಕನ್ನಡವೇ ತಾಯಿ ನುಡಿಯು ನಮಗೆ, ಸಂಸ್ಕೃತವೇ ಹಿರಿಯಬ್ಬೆ, ಕನ್ನಡಿತಿ ಹೆತ್ತಬ್ಬೆ, ಸೋದರರು ಉಳಿದವರು ನಮಗೆ ಅಂತೇಳಿ. ಬೇರೆ ಭಾಷೆಯನ್ನು ವಿರೋಧಿಸಬೇಕಾದ ಅಗತ್ಯ ಇಲ್ಲ. ಆದರೆ ನಮ್ಮ ಭಾಷೆಯನ್ನು ಪೂರ್ತಿ ಅದರ ಸ್ವರೂಪವನ್ನು ಉಳಿಸಿಕೊಳ್ಬೇಕು. ಎಲ್ಲ ಶಬ್ದಗಳಿಗೂ ಪರ್ಯಾಯ ಪದಗಳಿವೆ. ಆದರೆ ನಮಗೆ ಈಗ ಅಳವಡಿಸಲಿಕ್ಕೆ ತುಂಬ ಕಷ್ಟ ಈಗಿನ ಪರಿಸ್ಥಿತಿಯಲ್ಲಿ. ಆದರೆ ಅಳವಡಿಸುವುದು ಮಹಕ್ಕೆ ಪ್ರಯತ್ನ ಬೇಕು. ಸಣ್ಣ ಮಗುವನ್ನೇ ನಾವು ಆಂಗ್ಲ ಶಾಲೆಗೆ ಕಳಿಸುವ ಪದ್ಧತಿ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳು ಬೆಳೆಸುವಂತಹ ಶಾಲೆಗಳು, ಉದಾಹರಣೆಗೆ ವಿಷ್ಣುಗುಪ್ತ ವಿದ್ಯಾಪೀಠ, ಹಾಗೆ ಗು ನಮ್ಮ ಗುರುಗಳ ಮೂಲಕ ನಡೆಯುವಂಥ ಎಷ್ಟೋ ಶಾಲೆ ಕಾಲೇಜುಗಳು ಇವೆ. ಆ ಆ ಶಾಲೆಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ಉಳಿಸುವ ಪ್ರಯತ್ನ ಆಗ್ತಾ ಇದೆ. ಅದನ್ನು ನಾವು ಉಳಿಸುವುದಕ್ಕೆ ಸಹಕಾರ ಕೊಡಬೇಕು. ನಮ್ಮ ಮಕ್ಕಳನ್ನು ಆದಷ್ಟು ಆ ಸಂಸ್ಕಾರಯುತವಾದ ನಮ್ಮ ಭಾರತೀಯ ದೇಶ, ಭಾರತ ದೇಶ ಅಂದರೆ ಎಲ್ಲ ವಿಶ್ವಗುರು ಪಟ್ಟವನ್ನು ಪಡೆದಂಥದ್ದು. ವಿಶ್ವಗುರು ಹೇಗೆ ಆಗಿದೆ ಅಂತ ಹೇಳಿದರೆ ನಮ್ಮ ಜ್ಞಾನದಿಂದಾಗಿ. ಇಲ್ಲಿ ಭಾಷೆಗಳು ಎಷ್ಟಿದೆ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಭಾಷೆಗಳಿವೆ. ಆ ಎಲ್ಲ ಭಾಷೆಯನ್ನು ನುಂಗಿ ಹಾಕ್ತಾ ಇದೆ ಈಗ ಈ ಆಂಗ್ಲ ಭಾಷೆ. ನನ್ನ ಜೀವನದಲ್ಲಿ ನಾವು ನಾನು ಅಳವಡಿಸಿಕೊಂಡಿದ್ದೇನೆ ಹೇಗೆಂದರೆ, ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಬೆಳಗ್ಗೆ ಎದ್ದ ಕೂಡಲೇ ಶುಭೋದಯ ಅಥವಾ ಸುಪ್ರಭಾತಂ, ಅದು ಕೇಳುವಾಗಲೇ ಖುಷಿಗೆ ತರುವಂತಹ ಒಂದು ಶಬ್ದ. ಅದನ್ನು ಉಪಯೋಗಿಸ್ತಾ ಇದ್ದೇನೆ, ಹೇಳಿಕೊಡ್ತಾ ಇದ್ದೇನೆ, ಅವರು ಅದನ್ನು ಅನುಸರಿಸ್ತಾ ಇದ್ದಾರೆ.